ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ಇಲ್ಲ, ನಾವು ಭೀ ಆರಾಮಿದ್ದೀವಿ ನೋಡ್ರಿ. ಸೊ ಏನಂದ್ರೆ ನೋಡ್ರಿ, ನಾನು ನಿನ್ನೆ ಯಾವುದೂ ಬ್ಲಾಗ್ ಮಾಡಿದಿಲ್ಲ. ಯಾಕಂದ್ರೆ ಸ್ವಲ್ಪ ನನಗೆ ಬೊಕ್ಕಳು ಅಂದ್ರೆ ಬೊಕ್ಕು ತಲೆ ಬ್ಯಾನಿ ಆಲತ್ತಿತ್ತು. ತಲೆ ಬ್ಯಾನಿ ಅಂದ್ರೆ ಏನ್ರಿ, ಅದು ಮೈಗ್ರೇನ್ ಪ್ರಾಬ್ಲಮ್ ಅಂತಾರಲ್ರಿ, ಹಂಗೆ ಆಲಕತ್ತದಂತ. ಹಿಂಗೆ ಮಾರಿ ಹಿಂಗೆ ತೆಳಗೆ ಮಾಡಿ ಹಿಂಗೆ ಮ್ಯಾಗ ಮಾಡ್ತೀನಲ್ರಿ, ಒಮ್ಮೆದೂ ಹಿಂಗೆ ಸರ್ರಂತ ಪೇನ್ ಆಲಕತ್ತದ್ರಿ ನನಗೆ. ಹಂಗಂತ ಯಾವುದೂ ನಾನು ಬ್ಲಾಗೇ ಮಾಡಿಲ್ಲ ನೋಡ್ರಿ. ಆದ್ರೆ ಭೀ ಎಲ್ಲರೂ ಮೆಸೇಜ್ನಾಗ ಕೇಳಕತ್ತೀರ, ಅಕ್ಕ ನೀವು ಬ್ಲಾಗ್ ಯಾಕೆ ಹಾಕಿಲ್ಲ ಅಂತ ಕೇಸಿ ಏನತ್ತು. ಅದಕ್ಕೋಸ್ಕರ ನಿಮಗೋಸ್ಕರ ಒಂದು ಲಿಟಲ್ ಆದ ಸ್ವೀಟ್ ಆದ ಬೆಸ್ಟ್ ಆದ ಒಂದು ಬ್ಲಾಗ್ ತೊಗೊಂಡು ಹೊಂಟೀನಿ. ಏನು ಏನು ಸುದ್ದಿ ಅಂತ ಕೇಸ ನೀವೆಲ್ಲರೂ ಬರ್ರಿ ನೋಡಿ ಬರಕತ್ತೀರಿ. ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ಇಲ್ಲ, ನಾವು ಭೀ ಆರಾಮಿದ್ದೀವಿ ನೋಡ್ರಿ. ನಾ ಇವತ್ತು ನಾಳೆ ಯಾಕೋ ಜಾಸ್ತಿ ನನಗೆ ಚಸ್ಕ ಅಂತಾರಲ್ರಿ, ಹಂಗಾಗ್ಬಿಟ್ಟದ. ಏನಂದ್ರೆ ಭಾಳಷ್ಟು ಜನ ತಮ್ಮ ಸೀರೆ collection, bangle collection, jewellery collection ಏನೇನೋ ತೋರಿಸ್ತಾರ. ಸೊ ನಾವು ಗರೀಬರ ಮಂದಿರ, ನಮ್ಮಲ್ಲಿ ಏನಿರ್ತದ ಅದು ನಾವು ತೋರ್ಸಕ್ಕೆ ಇಷ್ಟಪಡ್ತೀವಿ. ಸೊ ಅದಕ್ಕೋಸ್ಕರ ನಾ ಏನು ಮಾಡ್ಲಕತ್ತೀನಿ ಅಂದ್ರೆ, ನನ್ನ ಬಲ್ಲಿ ಯಾವ್ಯಾವ ಬ್ಯಾಂಗಲ್ ಅವ ನೋಡ್ರಿ, ಅವು ತೋರಿಸ್ಲತ್ತೀನಿ. ಭಾಳಷ್ಟು ನಾ ಆ ಕಡೆ ಈ ಕಡೆ ಮಾಡಿಬಿಟ್ಟಿನಿ, ಆ ಕಡೆ ಅರ್ಧ ಒಡೆದು ಬಿಟ್ಟವ, ಏನೇನೋ ಆಗೋಗ್ಯಾವ. ಈಗ ನಮ್ಮಲ್ಲಿ ಪ್ರೆಸೆಂಟ್ ಏನೇನದ ನೋಡ್ರಿ, ಅದು ನಾನು ನಿಮಗೆ ತೋರ್ಸಕ್ಕೆ ಇಷ್ಟಪಡ್ಲಕತ್ತೀನಿ ರೀ. ಬರ್ರಿ, ಈಗ ಒಂದೊಂದು ಮಾಡಿ ತೋರಿಸ್ತೀನಿ ರೀ.
ಹ್ಮ್.
ಈವೇನ್ ಬ್ಯಾಂಗಲ್ ಕಾಣಿಸ್ಲಕತ್ತಾವಲ್ರಿ, ನನಗೆ ಮಗಳು ಹುಡ್ತಾಳ ಅಂತ ಕೇಸಿಂದ ತಿಳ್ಕೊಂಡು ತಗೊಂಡಿದ್ ಬ್ಯಾಂಗಲ್ಗಳು. ಇವು ಹನ್ನೆರಡು ವರ್ಷ ಹಿಂದಿನ ಬಳಿ ಅವ ನೋಡ್ರಿ. ಇವು ಭಾಳಷ್ಟು ಬಳಿಗಳಿದ್ದು ಆ ಕಡೆ ಈ ಕಡೆ ಕೊಟ್ಟಿನಿ, ಅರ್ಧ ಅವಕಾಶ ಬಿಟ್ಟಿನಿ, ಏನೇನೋ ಆಗೋಗ. ಇವು ಮಾತ್ರ ನನಗೆ ಫಸ್ಟ್ ಬಳಿ ತೊಗೊಂಡೆ ಅಂತ ಇವು ಇಟ್ಕೊಂಡಿನಿ. ಮತ್ತಂದ್ರೆ ಫಸ್ಟ್ ನನ್ನ ಬಳಿಗೊಳ್ದಾಗ ಚೂಡಗೊಳ್ದಾಗ ಅಂದ್ರೆ ಇದು ನೋಡ್ರಿ. ಇವು ಆ ಕಡೆ ಡೆಲ್ಲಿ ಸೈಡ್ ಭಾಳ ಇಕ್ಕೋತಾರಲ್ಲ, ಸೊ ಅದು ಅದ ರೀ. ನಾ ಇದು ಮಾತ್ರ ಯಾರಿಗೂ ಕೊಟ್ಟಿಲ್ರಿ. ಮತ್ತು ಇನ್ನ ಒಂದು ಭೀ ನನ್ನ ಚೂಡ ಅದ ರೀ.
ಇದು ನಂದದ, ಇದು ನಂದದ.
ಹಾ, ಚಿಕ್ಕ ಹುಡುಗಿ ಆಗ್ತಾನಂತ ತಿಳ್ಕೊಂಡು, ಬಟ್ ಹುಡುಗ ಅದನ್ನ ಏನೂ ಮಾಡತ್ಲೇನೇ ಇಲ್ಲ. ಸೊ ಇದು ಒಂದು ಬಳಿ ಅದ ನೋಡ್ರಿ, ಚೂಡ ಅವ ರೀ ಇವು ಬಿ. ಮತ್ತೀಗ ಇನ್ನ ಒಂದು ಚೂಡ ಅದ ರೀ ನನ್ ಬಲ್ರಿ. ಮತ್ತಂದ್ರೆ ಇವು ನಾರ್ಮಲ್ ಬಳಿ ಅವ ನೋಡ್ರಿ.
ಚುಡುವ.
ಇವು ಮ ನಮ್ಮ ತಂಗಿಗೆ ಮದಿ ಆಗಿತ್ತಲ್ರಿ, ನಮ್ಮ ತಂಗಿಯವ್ರ ಮದಿ ಆದಾಗ ಉಡ್ಸಿದಂತ ಬಳಿ ಅವ ರೀ. ಮತ್ತು ಇವು ಅಂದ್ರೆ ನಮ್ಮ ಅತ್ತೆಯವರು ಇದಕ್ಕೆ ಹೋಗಿದ್ರು, ಶ್ರೀಶೈಲಕ್ಕೆ ಹೋಗಿದ್ರೇನೋ, ಅಲ್ಲಿ ತೊಗೊಂಬಂದಾರ. ಮತ್ತಂದ್ರೆ ಇವು ನಮ್ಮ ತ ನಮ್ಮ ನಾದ್ನಿ ತೊಗೊಂಬಂದ ಮನ್ ಜಾತ್ರೆಗೆ ಹೋದಾಗ. ಇವನು ನಮ್ಮ ಅತ್ತೆಯವ್ರು ಎಲ್ಲೋ ಹೋಗಿದ್ರು ಅವಾಗ ತಂದಾರ. ಇವು ಯಾರೋ ತಂದಿರಪ್ಪ, ನಂಗೆ ನೆನಪಿಲ್ಲ. ಇವನು ಏನೋ ಯಾರೋ ತಂದು ಕೊಟ್ರ, ಅದು ಭೀ ನಂಗೆ ನೆನಪಿಲ್ಲ. ಇವು ಮನ್ ಜಾತ್ರೆಗ ನಮ್ಮ ಅಜ್ಜಿಯವ್ರು ಸಿಕ್ಕಿದ್ರು, ಅವ್ರು ಕೊಡ್ಸ್ಯಾರ. ಇವು ಬಳಿ ಯಾವಾಗಿಂದವ ಅಂದ್ರೆ ಚಿಕ್ಕೊಂದು ಫಸ್ಟ್ ಬರ್ಡೇ ಇತ್ತು, ಚಿಕ್ಕೊಂದು ಫಸ್ಟ್ ಬರ್ಡೇ ತಗೊಂತ ಬಳಿ ಅದ ನೋಡ್ರಿ ಇವು.
ನಾನ್ ನಾನು
ನನ್ನ ಬರ್ಡೇ, ನನ್ನ ಬರ್ಡೇ.
ಮತ್ತಂದ್ರೆ ಇವು ಭೀ ಹಸ್ರು ಬಳಿ, ಹ್ಮ್ ಹಸ್ರು ಬಳಿದಾಗೆ ಯಾವ ಇವನು ಯಾವಾಗೋ ತೊಗೊಂಡಿವ, ಇವನು ಯಾವಾಗೋ ತೊಗೊಂಡಿವ, ಇವನು ಏ ಇವು ಇವು ಎರಡು ಸೇಮೇ ಅವ. ಮತ್ತು ಇವು ಬಳಿ ಯಾವಾಗ ಅಂದ್ರೆ ನಮ್ಮ ನಮ್ಮೋರು ಅನ್ನೋರ್ದು ನಮ್ಮೋರ್ದು ಅನ್ನೋರ್ದು ಒಬ್ಬರ ಮದ್ವೆ ಇತ್ತು. ಸೊ ಇದು ಅವಾಗ ತೊಗೊಂಡಿದ್ದದ. ಇದನ್ನು ನಮ್ಮ ಅತ್ತೆಯವ್ರು ತಂದಿದೆ ಬಳಿಯವ. ಇವೆಲ್ಲ ನಾರ್ಮಲ್. ಇವು ಮೂರಂತೂ ನನ್ ಇದು ನಮ್ಮ ಅತ್ತೆಯವ್ರು ಕೊಡ್ಸ್ಯಾರ, ನಮ್ಮ ಡೆಲ್ಲಿ ಅತ್ತೆಯವ್ರು ಕೊಡ್ಸಿದ್ದು ಇದು ಬಳಿ ಅದ ರೀ. ಮತ್ತಂದ್ರೆ ಇವೆರಡೇನವ ಅಲ್ರಿ, ಇವು ಸಂತೋಷ್ ಅವ್ರು ಕೊಡ್ಸಿದವ ನೋಡ್ರಿ. ಇದನ್ನು ನಮ್ಮ ಅತ್ತೆಯವ್ರು ತಂದಿದೆ ಬಳಿ ಅದ ನೋಡ್ರಿ. ಸೊ ಇವಿಷ್ಟವ ನೋಡ್ರಿ ಪ್ರೆಸೆಂಟ್. ಯಾ ಇಲ್ಲಿ ಊರಾಗ ಯಾರೇ ಏನ್ರ ಐತು ಹೋಯ್ತಂದ್ರೆ ಎಲ್ಲರೂ ಬಳಿ ತೆಗರಲ್ಲ, ಏ ಅಂಬಿಕಾನ್ ಬಳಿ, ಅಂಬಿಕಾನ್ ಕೈ ಬಾ ದೊಡ್ಡ ಆಕಿನ ಬಳಿ ನಮ್ಗೆ ಬರ್ತಾರಂತ ಎಲ್ಲರೂ ಇಲ್ಲೇ ನಮ್ಮ ಮನೆಗೆ ಓಡ್ ಬರ್ತಾರಂತ ನೋಡ್ರಿ. ನಮ್ಮ ಅತ್ತೆ ಹತ್ತದ ಅಂಬಿಕಾನ್ ಬಳಿ ಕೊಡು ಕೊಡು ಅಂತ. ಸೊ ಇರ್ಲಾಕ್ ಬಿಡು ಅಂತ ಎಲ್ಲರಿಗೂ ಕೊಟ್ಟದ.
ಸಣ್ಣ ಬಳಿ ಅಂತೂ ಆ ಕಡೆ ಈ ಕಡೆ ಕೊಟ್ಬಿಟ್ಟಿವಿ, ಯಾಕಂದ್ರೆ ಚಿಕ್ಕು ಮಿಕ್ಕು ಹುಡುಗಿ ಆಗಲಿಲ್ಲ ಹುಡುಗನೇ ಆದರು. ಸೊ ಯಾಕೆ ಸುಮ್ಮನೆ ಇದು ಮಾಡ್ಕೋಬೇಕು, ಇಟ್ಕೊಂಡು ಹಾಳು ಮಾಡ್ಬೇಕಂದ್ರೆ ಅವೆಲ್ಲ ಕತ್ತಿ ಭಾಳ ದೊಡ್ಡವು. ಟೈಮ್ ಸಿಕ್ಕಾಗ ಟೈಮ್ ಇದ್ದಾಗ ನಾ ಹೇಳ್ತೀನಂತ ಅವೆಲ್ಲ ಸ್ಟೋರಿಗಳು. ಪ್ರೆಸೆಂಟ್ ಮಾತ್ರ ನೋಡ್ರಿ ನನ್ನ ಬಳಿ ಇಷ್ಟೇ ಬಳಿ ಅವ ನೋಡ್ರಿ. ನಿಮ್ಮೆಲ್ಲರಿಗೆ ನನ್ನ ಬಳಿಗಳು ಇಷ್ಟ ಐತೇನಂತ ಕೇಳಕತ್ತೀನಿ ನೋಡ್ರಿ. ಅದ್ರಾಗಂತೂ ಫೇವ್ರೇಟ್ ಬಳಿಗಳು ಅಂತಾರಲ್ರಿ, ಭಾಳ ಫೇವ್ರೇಟ್ ಹಾರ್ಟಿಗೆ ಟಚ್ ಅಂತ ಬಳಿಗಳೇನ ಯಾವುವು ಅಂತಂದ್ರೆ ಫಸ್ಟ್ ಅಂತೂ ಇದೇ ಅದ ನೋಡ್ರಿ. ಇದು ನನ್ಗೆ ಇಷ್ಟ ಇಷ್ಟ ಅದ ರೀ. ಇದು ಅಂತೂ ನಾನು ಯಾರಿಗೂ ಕೊಡಲ್ಲ, ಭಲೆ ನನ್ನ ಮೊಮ್ಮಕ್ಕಳು ಆತಾರ ನೋಡ್ರಿ, ನನ್ನ ಮೊಮ್ಮಕ್ಳುಗಳಿಗೆ ಕೊಡ್ತೀನಿ ಹೊರತಾಗಿ ಈ ಬಳಿ ಮಾತ್ರ ನಾ ಯಾರಿಗೂ ಕೊಡಲ್ಲ. ಆ್ಯಂಡ್ ಸೆಕೆಂಡ್ರಿ ಇದನ್ನು ನನಗೆ ಭಾಳ ಇಷ್ಟ ನೋಡ್ರಿ. ಇದನ್ನು ನನಗೆ ಬಳಿ ಅಂದ್ರೆ ಈ ಬಳಿ ಅಂದ್ರೆ ನನಗೆ ಭಾಳ ಅಂದ್ರೆ ಭಾಳ ಇಷ್ಟ ಅದ. ಆ್ಯಂಡ್ ಇನ್ನೊಂದಂದ್ರೆ ಇದು ನೋಡ್ರಿ, ಈಗ ಈ ಬಳಿನೂ ನನಗೆ ಭಾಳ ಇಷ್ಟ. ಯಾಕಂದ್ರೆ ಆ್ಯಕ್ಚುಲ್ ಆಗಿ ಇದು ಭಾಳ ಸ್ವಲ್ಪ ಸಣ್ಣದ, ನನ್ನ ಕೈ ಸೈಜಿನ್ಕಿಂತನೂ ಸ್ವಲ್ಪ ಸಣ್ಣದದ. ಬಟ್ ಸಂತೋಷ ಭಾಳ ಪ್ರೀತಿಲೇ ತೊಗೊಂಡ್ ಬಂದಿದ್ದರ್ರಿ. ಸೊ ಅದಕ್ಕೋಸ್ಕರ ನೋಡ್ರಿ ಈ ಬಳಿ ನಂದ್ರ ಜಾಸ್ತಿನೇ ಫೇವ್ರೇಟ್ ಅಂತಾರಲ್ಲ, ಸೊ ಆ ಬಳಿಗಳ್ದಾಗ ಅದ ನೋಡ್ರಿ. ಇದನ್ನು ಎಲ್ಲ ಸೀರೆ ಮ್ಯಾಗಿಂದ, ನನ್ನ ಸೀರೆ ಮ್ಯಾಗಿನ ಬಳಿಗಳು ಭಾಳಷ್ಟು ಇದ್ದು ಅವೆಲ್ಲ ಒಡೆದೋಗ, ಅವೆಲ್ಲ ಸೆಟ್ಗಳು ಇರ್ತಾವಲ್ಲ, ಅವು ಹಾಳಾಯ್ತಂದ್ರೆ ಚಂದ ಕಾಣಿಸಲ್ಲ. ಇನ್ನ ಭಾಳಷ್ಟು ಇದ್ದು ರೀ ನನ್ನ ಬಳಿ ಬಾಕ್ಸ್ದಾಗ ಬಳಿ ಎಲ್ಲ ಒಡೆದೋಗ್ಯಾವಲ್ರಿ. ಎಲ್ಲ ಮನಿ ಅದು ಸ್ವಚ್ಛ ಮಾಡಿದಾಗ ಎಲ್ಲ ಒಕ್ಕಾಟ್ ಬಿಟ್ರಂತ ಆ ಕಡೆ ಈ ಕಡೆ ಕೊಟ್ಬಿಟ್ರಂತ ಹೋಗಲಾಕ್ ಬಿಡು ಅಂತ ನಾನು ಬಿಟ್ಬಿಟ್ಟಿನಿ. ಮತ್ತಂದ್ರೆ ಇದು ಫಸ್ಟ್ ಬಳಿ ರೀ ನನ್ನ ನಮ್ಮ ಫಸ್ಟ್ ಅಂತಾರಲ್ಲ, ನಾ ಡೆಲ್ಲಿಗೆ ಹೋದಾಗ ನಮ್ಮ ಅತ್ತೆಯವ್ರು ಕೊಡ್ಸಿದ್ರು, ನಮ್ಮ ಡೆಲ್ಲಿ ಅತ್ತಿ ಕೊಡ್ಸಿದ್ರ. ನನ್ನ ಬಳಿ ಭಾಳ ಬಳಿ ಕಲೆಕ್ಷನ್ ಇದ್ರು, ಭಾಳಷ್ಟು ಇದ್ದವು. ಎಲ್ಲ ಆ ಕಡೆ ಈ ಕಡೆ ಹಾಕಿಸಿದ್ರ ಅರ್ಧ ಅವ್ರಿಗೆ ಇವ್ರಿಗೆ ಕೊಟ್ಟಿನಿ, ಅರ್ಧ ಒಡೆದು ಬಿಟ್ಟದ, ಹಂಗೆ ಹಿಂಗೆ ಆಗ್ಬಿಟ್ಟಾವ ನೋಡ್ರಿ. ಸೊ ಈಗ ಪ್ರೆಸೆಂಟ್ ನೋಡ್ರಿ ನನ್ನ ಬಳಿ ಇಷ್ಟ ಬಳಿ ಅವ. ಮತ್ತಂದ್ರೆ ಡೆಲ್ಲಿದಾಗ ಇನ್ನೂ ಎರಡು ಸೆಟ್ ಅವ ರೀ. ಡೆಲ್ಲಿದಾಗ ಇನ್ನೊಂದು ಸಣ್ಣ ಚೂಡ ಸೆಟ್ ಅದ ರೀ. ಇನ್ನ ಅಲ್ಲಿ ಭೀ ಹಸಿರು ಬಳಿಗಳು ಅವ ರೀ, ಡೆಲ್ಲಿದಾಗ ಭೀ ಅವ ರೀ. ನೋಡಮ್ ಹಾಯ್ಕೊಂಡಾಗ ಹೇಳ್ತೀನಂತ್ರಿ ನಾನು ನಿಮ್ಗೆ. ಪ್ರೆಸೆಂಟ್ ಮಾತ್ರ ನೋಡ್ರಿ ಇಷ್ಟೇ ಇಷ್ಟು ಬಳಿ ಅವ ನೋಡ್ರಿ ನನ್ನ ಬಳಿ. ಹೆಂಗವ ಎಲ್ಲರೂ ಹೇಳ್ರಿ ನನಗೆ ನೀವು. ಅಗರ್ಸೆ ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆಯ್ತಂದ್ರೆ ಎಲ್ಲರೂ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ಇದೇ ರೀತಿ ನಿಮ್ಮ ಪ್ರೀತಿ ಅಭಿಮಾನ ವಿಶ್ವಾಸ Ambika Santosh kutumba ಕೊಡ್ರಿ ಅಂತ ಹೇಳ್ಕೋತಾ ಈ ಬ್ಲಾಗಿಗೆ ನಾ ಎಂಡ್ ಮಾಡ್ಲಕತ್ತೀನಿ ರೀ. ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿಗೆ ಮರ್ಯಾದೆ ಕೊಡ್ರಿ, ನನ್ನೋರು ತನ್ನೋರು ಅನ್ಕೊಂಡು ಬದಕ್ ಮಾಡಮ್ರಿ. ಎಲ್ಲರಿಗೂ ಬಾಯ್ ರೀ, ಎಲ್ಲರಿಗೂ ನಮಸ್ಕಾರ ರೀ.